ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಗೆ ಇಗ್ನೋ ಪ್ರವೇಶವನ್ನು ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾನಿಲಯ ತೆರೆಯಲಾಗಿದ್ದು, ಈ ಸಂಬಂಧ ಹಿರಿಯ ಪ್ರಾದೇಶಿಕ ನಿರ್ದೇಶಕಿಯಾದಂಥ ಎಸ್ ರಾಧಾ ಅವರು ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡರು ಹಾಗೂ ಯಾವ್ಯಾವ ಕೋರ್ಸ್ಗಳು ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ ಮತ್ತು ಎಷ್ಟು ಜನ ಅಡ್ಮಿಷನ್ ಆಗಿದ್ದಾರೆ ಎಂಬುದರ ಬಗ್ಗೆ ಮತ್ತು ಇಲ್ಲಿನ ಸಾ ಸೌಲಭ್ಯಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡರು.
ರಂಗಿಣಿ ಅಗ್ರಹಾರ ವಿಲೇಜ್, ಆನೇಕಲ್ ತಾಲೂಕಲ್ಲಿ ಆಗಿದೆ. ಸೊ ಇಲ್ಲಿ ನಾವು ರೀಲೊಕೇಟ್ ಮಾಡಿದ್ದೀವಿ. ಈ ಸಮಾಚಾರ ತಿಳಿಸೋಕ್ಕೆ ತಮ್ಮನ್ನೆಲ್ಲ ಇವತ್ತು ಇನ್ವೈಟ್ ಮಾಡಿದ್ದೀವಿ. ಮತ್ತು ಇನ್ನೊಂದು ಸಮಾಚಾರ ಏನಂದರೆ, ಈಗ ಜೂಲೈ ಸೈಕ್ಲಲ್ಲಿ ಇಗ್ನೂದಲ್ಲಿ ಜನವರಿ, ಜುಲೈ ಎರಡು ಸಲ ಅಡ್ಮಿಷನ್ ನಡೀತದೆ. ಈಗ ಜುಲೈ ಸೈಕ್ಲಲ್ಲಿ ಅಡ್ಮಿಷನ್ ನಡೀತಾ ಇದೆ. ಎಲ್ಲ master degree programmes, bachelor degree programmes, P G diploma, diploma certificate ಪ್ರೋಗ್ರಾಮ್ಸ್ಗೂ admissions ನಡೀತಾ ಇದ್ದಾವೆ. ಇಗ್ನೂ ಸೆಂಟ್ರಲ್ ಗೌರ್ಮೆಂಟ್ ಯೂನಿವರ್ಸಿಟಿ ಆಗಿರೋದ್ರಿಂದ S C, S T, physically handicapped, O B C non creamy ಇವರೆಲ್ಲರಿಗೂ ಸ್ಕಾಲರ್ಶಿಪ್ ಫೆಸಿಲಿಟಿ ಇದೆ. ಆಮೇಲೆ ಎಲ್ಲ ಸ್ಟೂಡೆಂಟ್ಸು ಎಜುಕೇಷನ್ ಲೋನ್ಗೂ ಅಪ್ಲೈ ಮಾಡ್ಕೋಬೋದು. ಈಗ ಸ್ಟೂಡೆಂಟ್ಸ್ಗೆ ಮೆರಿಟ್ ಸ್ಕಾಲರ್ಶಿಪ್ ಲಭ್ಯವಾಗುತ್ತದೆ ಇಗ್ನೂದಲ್ಲಿ. ಈಗ ಇಗ್ನೂದಲ್ಲಿ ಹೊಸ ಪ್ರೋಗ್ರಾಮ್ಸು ಈ ವರ್ಷದಲ್ಲಿ ಲಾಂಚ್ ಮಾಡಿರ್ತಾರೆ. ಅದರಲ್ಲಿ ಎಂ ಬಿ ಎ ಅನ್ನೋದು ಮೊದಲಿನಿಂದ ಇದೆ, ನಮಗೆಲ್ಲರಿಗೂ ಗೊತ್ತಿದೆ. M B A construction management, M B A in logistic and supply chain management, M B A health care and hospital management, ಈ ಥರ ಸ್ಪೆಷಲ್ ಪ್ರೋಗ್ರಾಮ್ಸ್ ಎಲ್ಲ ಲಾಂಚ್ ಆಗಿದ್ದಾವೆ. ಹೀಗಾಗಿ ನಾವು ಇಂಜಿನಿಯರ್ಸು, ಈಗ ಡಾಕ್ಟರ್ಸು ಅವರೂ ಎಂ ಬಿ ಎ ಮಾಡಬಹುದು ಈ ಇಗ್ನೂ ಎಂ ಬಿ ಎನಿಂದ. ಇಗ್ನೂದಲ್ಲಿ ಸ್ಪೆಷಲ್ ಆಗಿ ಈ ಸ್ಪೆಷಲ್ ಎಜುಕೇಷನ್ ಕೆಳಗೆ B Ed special education, M Ed special education ಅಂತ ಆಗಿದೆ. ಇದರಲ್ಲಿ visually impaired people, intellectual disability ಇರೋರಿಗೆ, ಹಿಯರಿಂಗ್ ಡಿಸಬಿಲಿಟಿ ಇರೋರಿಗೆ, ಇಂಥವರಿಗೆಲ್ಲ ನಮ್ಮದ್ರಲ್ಲಿ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಮೈಸೂರಲ್ಲಿ ಮಾನಸ ಗಂಗೋತ್ರಿ ಇದೆ, ಆ ಹಾಸ್ಪಿಟ್ಲೇ ನಮ್ಮ ಸ್ಟಡಿ ಸೆಂಟ್ರ್. ಈ ಪ್ರೋಗ್ರಾಮ್ಸ್ ಎಲ್ಲ ಅಲ್ಲಿ ಕಂಡಕ್ಟ್ ಆಗ್ತಾ ಇದ್ದೀವಿ. ಈಗ ಇಗ್ನೂದಲ್ಲಿ ದೂರ ಶಿಕ್ಷಣ, ಓ ಡಿ ಎಲ್ ಅಂತೀರಿ, ಓಪನ್ ಡಿಸ್ಟೆನ್ಸ್ ಲರ್ನಿಂಗ್, ಅದರಲ್ಲಿ ಪ್ರೋಗ್ರಾಮ್ಸ್ ಇದ್ದಾವೆ. ಆನ್ಲೈನ್ ಮೂಲಕನೂ ಪ್ರೋಗ್ರಾಮ್ಸ್ ಇದ್ದಾವೆ. ಎರಡು ಥರ ಪ್ರೋಗ್ರಾಮ್ಸು ಲಭ್ಯವಾಗುತ್ತದೆ. ಈಗ N E P twenty twenty ಕೆಳಗೆ ಇಗ್ನೂದಲ್ಲಿ four year under graduate program ಅಂತಾರೆ, ಎಫ್ I U P ಅಂತೀವಿ. ಈಗ ಮಾಮೂಲಿ ಬ್ಯಾಚುಲರ್ ಡಿಗ್ರಿ ಪ್ರೋಗ್ರಾಮ್ ಅಂದರೆ ಮೂರು ವರ್ಷ ಇರುತ್ತೆ. ಈಗ ಇದು ನಾಲ್ಕು ವರ್ಷ ಇದೆ. ಹೇಗೆ ಅಂದರೆ, ಈಗ ಸ್ಟೂಡೆಂಟ್ಸ್ಗೆ multiple exit, multiple entry option, ಆಮೇಲೆ ಇಂಟರ್ ಕೋರ್ಸ್ ಆಪ್ಷನ್ ಅಂತಾನು ಕ್ಲಬ್ ಮಾಡಿದ್ದಾರೆ ಎನ್ ಇ ಪಿ ಟ್ವೆಂಟಿದಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಕಾಮರ್ಸ್ ಸ್ಟೂಡೆಂಟು ಅವ್ರು ಎಲೆಕ್ಟಿವ್ ಅಲ್ಲಿ ಸೈನ್ಸ್ ಪ್ರೋಗ್ರಾಮು ತೊಗೋಬೋದು, ಸೈನ್ಸ್ ಸಬ್ಜೆಕ್ಟ್ಸ್, ಸೈನ್ಸ್ ಅವರು ಬೇರೆ ತೊಗೋಬೋದು. ಈ ಥರ ಅವಕಾಶ ಈ ಫೋರ್ ಇಯರ್ ಡಿಗ್ರಿ ಪ್ರೋಗ್ರಾಮಲ್ಲಿದೆ. ಈಗ ಫಸ್ಟ್ ಇಯರ್ ಕಂಪ್ಲೀಟ್ ಆಯಿತು, ಅವ್ರಿಗೆ ಒಂದು ಕೆಲಸ ಸಿಕ್ಕಿದೆ, ಅವ್ರ ಕೋರ್ಸ್ ಬಿಟ್ಟಿದ್ರೆ ಫಸ್ಟ್ ಇಯರ್ಗೆ ಒಂದು ಸರ್ಟಿಫಿಕೇಟ್ ಪ್ರೋಗ್ರಾಮ್ ಸಿಕ್ಕತ್ತೆ.
ಈಗ ಟೂ ಇಯರ್ ಕಂಪ್ಲೀಟ್ ಮಾಡಿದ್ದಾರೆ, ಎಕ್ಸಾಮ್ ಪಾಸ್ ಆಗಿದ್ದಾರೆ, ಅವರಿಗೆ ಒಂದು ಡಿಪ್ಲೊಮಾ ಸರ್ಟಿಫಿಕೇಟ್ ಸಿಕ್ಕತ್ತೆ. ಈಗ ತ್ರೀ ಇಯರ್ ಕಂಪ್ಲೀಟ್ ಆಗಿದ್ದರೆ ಒಂದು ಬ್ಯಾಚುಲರ್ ಡಿಗ್ರಿ ಪ್ರೋಗ್ರಾಮ್ ಸರ್ಟಿಫಿಕೇಟ್ ಸಿಕ್ಕತ್ತೆ. ಈಗ ಫೋರ್ ಇಯರ್ ಕಂಪ್ಲೀಟ್ ಆದರೆ ಅವರಿಗೆ ಬ್ಯಾಚುಲರ್ ಡಿಗ್ರಿ ವಿತ್ ಆನರ್ಸ್ ಸಿಕ್ಕತ್ತೆ. ಅದ್ರ ಮೇಲೆ ಇವರು ಫೋರ್ ಇಯರ್ ಮಾಡಿರೋರಿಗೆ ಅವರು ಪೋಸ್ಟ್ ಗ್ರಾಜುಯೇಟ್ ಡಿಗ್ರಿ ಮಾಡಬೇಕು, ಮಾಸ್ಟರ್ ಡಿಗ್ರಿ ಮಾಡಬೇಕಂದ್ರೆ ಒಂದೇ ವರ್ಷ ಸಾಕು ಅವರಿಗೆ, ಎರಡು ವರ್ಷ ಬೇಕಾಗಿಲ್ಲ. ಇಲ್ಲೇ ನಾಲ್ಕು ವರ್ಷ ಓದಿರೋದ್ರಿಂದ ಅವರು ಒಂದು ವರ್ಷದಲ್ಲಿ ಅವರು ಪಿ ಜಿ ಪ್ರೋಗ್ರಾಮ್ ಕಂಪ್ಲೀಟ್ ಮಾಡ್ಕೋಬಹುದು. ಅದು ಆ ಪ್ರೋಗ್ರಾಮ್ಸ್ನು ಇಗ್ನೋದಲ್ಲಿ ಈಗ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಈಗ three hundred and seven programs ಇಗ್ನೋದಲ್ಲಿ launch ಆಗಿದ್ದಾವೆ. ಟೋಟಲ್ ಸರ್ಟಿಫಿಕೇಟ್ ಪ್ರೋಗ್ರಾಮಿಂದ ಪಿ ಎಚ್ ಡಿ ತನಕ. IGNOU is a central government university. ಇದು Ministry of Education under work ಆಗ್ತಾ ಇರೋದ್ರಿಂದ ಎಲ್ಲ ಸ್ಟೇಟ್ಸಲ್ಲಿನೂ ರೀಜನಲ್ ಸೆಂಟರ್ಸ್ ಇರುತ್ತೆ. ಸೊ ಈಗ ರೀಜನಲ್ ಸೆಂಟರ್ಸು ನಾವು ಸ್ಟಡಿ ಸೆಂಟರ್ ಅಂತೀವಿ. ಆ ಸ್ಟಡಿ ಸೆಂಟರ್ ಅಂದರೆ ನಮ್ಮ regular colleges recognised by the Government of Karnataka, recognised by the U G C. ಈ ಸೆಂಟರ್ಸಲ್ಲಿ ನಮಗೆ ಕೋರ್ಸಸ್ಗೆಲ್ಲ ಕ್ಲಾಸಸ್ ಎಲ್ಲ ಕಂಡಕ್ಟ್ ಆಗ್ತಾ ಇರುತ್ತೆ. ಈಗ ನಮ್ಮದು ಲೋಕಲ್ ಆಗಿ ಫೇಮಸ್ ಸೆಂಟರ್ಸ್ ಅಂದರೆ Bangalore of Technology, B S college, National Dairy Research Institute, Nrupatunga University, Sambhram college, ಈ ಥರ ಎಲ್ಲ ರಿಕಗ್ನೈಸ್ಡ್ ಕಾಲೇಜಸ್ಸೇ ನಮ್ಮ ಸ್ಟಡಿ ಸೆಂಟರ್ಸ್. ಈಗ ಸ್ಟೇಟ್ ಲೆವೆಲಲ್ಲಿ ನಮ್ಮದು ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ, ಸೆಂಟ್ರಲಲ್ಲಿ ಇಂದಿರಾಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ. ಅದೇ ಡಿಫ್ರೆನ್ಸ್ ಎರಡಕ್ಕೂ. All over India thirteen lakh student ಪ್ರತಿ ವರ್ಷ ಆಗ್ತಾ ಇದ್ದಾರೆ, ಮಿನಿಮಮ್ ತರ್ಟೀನ್ ಲ್ಯಾಕ್ ಸ್ಟೂಡೆಂಟ್ಸು. ನಮ್ಮ ರಿಜಿಸ್ಟರ್ ಬ್ಯಾಂಗ್ಳೂರಲ್ಲಿ ನಮಗೆ ಒಂದು ವರ್ಷದಲ್ಲಿ ಟ್ವೆಂಟಿ ತೌಸಂಡ್ ಸ್ಟೂಡೆಂಟ್ಸ್ ಅಡ್ಮಿಷನ್ ಆಗ್ತಾ ಇದೆ.
ಹ್ಮ್ ಅಡ್ಮಿಷನ್.
ಹಾಂ, ಸೊ ಈಗನೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ಈ ಒಂದು ಇಲ್ಲಿ ಈ ಪ್ರದೇಶದಲ್ಲಿ ನಮಗೊಂದು ಮೇನ್ ಚಾಲೆಂಜ್ ಏನಂದರೆ, ಇದು ಸ್ವಲ್ಪ ಸಿಟಿಗೆ ದೂರ ಬಂದಿದ್ದೀವಿ.
ಹ್ಮ್
ಮೊದಲು ನಾವು ಸಿಟಿದಲ್ಲೇ ಇದ್ವಿ, ಶಾಂತಿನಗರ, ಅಲ್ಲಿ ಸ್ವಲ್ಪ ಸ್ಟೂಡೆಂಟ್ ಸ್ಟೂಡೆಂಟ್ ತುಂಬ ಬರೋರು. ಇಲ್ಲಿ ನಾವು ಬಂದು ಈಗ ಟೂ ಮಂತ್ಸ್ ಆಗಿದೆ. ಅಷ್ಟು ಸ್ಟೂಡೆಂಟ್ಸ್ ಯಾರು ಬಂದು ಎಂಕ್ವೈರಿ ಮಾಡ್ತಾ ಇಲ್ಲ, ಇನ್ನೂ ಅವೇರ್ನೆಸ್ ಆಗಿಲ್ಲ. ಅದಕ್ಕೆ ನಾನು ಪ್ರೆಸ್ ಅವ್ರನ್ನ ಇವತ್ತು ಮೀಟಿಂಗ್ ಕರೆದಿದ್ದೀನಿ. ನನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಅಂದ್ರೆ, ದಯವಿಟ್ಟು ಸ್ವಲ್ಪ ಇಗ್ನೋ ಸಮಾಚಾರನ ಪಬ್ಲಿಕ್ ತಿಳಿಸಿರಿ. ಇಲ್ಲಿ ಒಂದು ಸಂಡೇನೆ. ಸೊ ಆನ್ಲೈನಲ್ಲಿ ಅವ್ರ ಮೊಬೈಲ್ ಆ್ಯಪ್ ಇದೆ ಇಗ್ನೋದಲ್ಲಿ, ಆ್ಯಪ್ ಹಾಕೊಂಡು ಮೊಬೈಲಲ್ಲಿ ಕೇಳ್ಬೋದು, ಇಲ್ಲ ಕಂಪ್ಯೂಟರ್ ಲ್ಯಾಪ್ಟಾಪಲ್ಲಿ ಕೇಳ್ಬೋದು ಅಂತ. ಪ್ರಾಕ್ಟಿಕಲ್ಸ್ ಮಾತ್ರ ಫೇಸ್ ಟು ಫೇಸೇ ಕರಿತಾ ಇದೀವಿ. ಯಾಕಂದರೆ ಪ್ರಾಕ್ಟಿಕಲ್ಸ್ಗೆ skill development, M C A, B C A, psychology, anthropology ಇಂಥವೆಲ್ಲ, ಆಮೇಲೆ food safety, quality management, family therapy, ಇದಕ್ಕೆ ಲ್ಯಾಬಿಗೆ ಬಂದು ಅವರು ಕಲ್ತ್ಕೊಂಡ್ರೇನೆ ಅವ್ರು ನಾಳೆ ಕೌನ್ಸಿಲರ್ ಆಗಬೇಕಂದ್ರೆ ಒಂದು ಪ್ರೊಫೆಷನ್ ಆಗಬೇಕಂದ್ರೆ.